ಹಾಯ್ ಸ್ನೇಹಿತರೆ, welcome back to Deepas Deepu channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ಭಾವಿಸ್ತೀನಿ. ನಾನಿವತ್ತು ಮಸಾಲ ಅಕ್ಕಿ ಕಡುಬು ಮಾಡ್ತಾಯಿದ್ದೀನಿ. ಒಂದೇ ರೀತಿ ತಿಂಡಿ ತಿಂದು ಬೇಜಾರಾಗಿದ್ದರೆ ಒಮ್ಮೆ ಈ ರೀತಿ ಮಸಾಲ ಅಕ್ಕಿ ಕಡುಬು ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಚಟ್ನಿ ಆಗಿರ್ಬೋದು, ಸಾಂಬಾರು ಇಲ್ದೇ ಹಾಗೆ ತಿಂದ್ಬಿಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಒಂದು 6-7 ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ನೋಡಿ, ಕ್ಯಾರೆಟ್ನ ನಾನು ಸಿಪ್ಪೆ ತೆಗೆದ್ಬಿಟ್ಟು ಒಂದು 3 ಕ್ಯಾರೆಟ್ನ ತುರಿದಿದ್ದೀನಿ ಮತ್ತು ಅರ್ಧ ಕಂತೆ ಸಬ್ಸಿಗೆ ಸೊಪ್ಪನ್ನ ತುರಿದಿಟ್ಕೊಂಡಿದ್ದೀನಿ. 2 ಬೌಲು ಹಸಿ ತೆಂಗಿನಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ. ಕಾಯಿ ನಿಮ್ಗೆ ಎಷ್ಟು ಬೇಕಾದರೂ ಹಾಕೋಬೋದು. ನೆಕ್ಸ್ಟ್ ಸೊಪ್ಪು ಅಷ್ಟೇ, ಮೆಂತ್ಯ ಸೊಪ್ಪಿದ್ರೆ ಅದನ್ನು ಹಾಕ್ಕೊಳ್ಳಿ, ನನ್ನ ಹತ್ರ ಇರಲಿಲ್ಲ ಹಾಕಿಲ್ಲ, ಇದ್ದರೆ ಖಂಡಿತ ಹಾಕೋತೀನಿ. ಆಮೇಲೆ ಸಣ್ಣದಾಗಿ ಹಚ್ಚಿರುವಂಥ 3 ಈರುಳ್ಳಿ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಂತೆ ಇಷ್ಟು ತೊಗೊಂಡಿದ್ದೀನಿ. ಅದಾದಮೇಲೆ ನಾನು 1.5 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಹಾಕಿ ತರಿ ತರಿಯಾಗಿ ರುಬ್ಕೋತೀನಿ. ಬೇಕಂದರೆ ನೀವು ಬೇರೆ ರೇಷನ್ ಅಕ್ಕಿಲೂ ಕೂಡ ಹಿಂದಿನ ದಿನ ತೊಳೆದು ಒಣಗಿಸ್ಬಿಟ್ಟು ಮಾರನೇ ಬೆಳಗ್ಗೆ ತರಿ ಮಾಡ್ಕೊಂಡು ಮಾಡಿದ್ರೂ ಆಗುತ್ತೆ. ನಾನೀಗ ತರಿ ತರಿಯಾಗಿ ರುಬ್ಬಿದ್ದೀನಿ. ನೆಕ್ಸ್ಟ್ ಈಗ ನಾನು ಒಂದು ಪಾತ್ರೆ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಬಿಸಿ ಆದಮೇಲೆ ನಾನೀಗ ಸಾಸಿವೆ ಹಾಕ್ಕೊತೀನಿ. ಸಾಸಿವೆ ಪಟಪಟ ಅಂತ ಸಿಡಿದ ಮೇಲೆ ನಾನು ಮೆಂತೆ ಹಾಕ್ಕೊತೀನಿ. ಮೆಂತೆ ಬೇಕಿದ್ರೆ ನೀವು 1 ಸ್ಪೂನ್ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಯಾಕಂದರೆ ಒಗ್ಗರಣೆಲಿ ಚೆನ್ನಾಗಿ ಫ್ರೈ ಆಗೋರೋದ್ರಿಂದ ತಿನ್ನುವಾಗೇನು ಕಹಿ ಅನಿಸಲ್ಲ, ಕಡುಬು ಜೊತೆ ಚೆನ್ನಾಗೇ ಅನಿಸುತ್ತೆ. ನೆಕ್ಸ್ಟು ಈ ಮೆಂತೆಕಾಳು ಚೆನ್ನಾಗಿ ಫ್ರೈ ಆದಮೇಲೆ ನಾನೀಗ ಜೀರಿಗೆ ಹಾಕ್ಕೊತೀನಿ. ಜೀರಿಗೆನ ಅಕ್ಕಿ ಜೊತೆನೇ ನಾವು ಸ್ವಲ್ಪ ರುಬ್ಬಿರೋದ್ರಿಂದ ಈಗ ಸ್ವಲ್ಪನೇ ಹಾಕ್ಕೊತೀನಿ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಮೇಲೆ ನಾನೀಗ ಕರಿಬೇವಿನ ಸೊಪ್ಪು ಹಾಕ್ಕೊತೀನಿ. ಆಮೇಲೆ ಈ ಬೆಳ್ಳುಳ್ಳಿನ ಗೆಜ್ಬಿಟ್ಟು ಹಾಕ್ಕೊತೀನಿ. ಚೆನ್ನಾಗಿ ಒಂದು ಮಿಕ್ಸ್ ಕೊಡ್ಕೊತೀನಿ. ಅದಾದಮೇಲೆ ನಾನೀಗ ಈರುಳ್ಳಿನ ಹಾಕ್ಕೊತೀನಿ. ಸಣ್ಣದಾಗಿ ಹಚ್ಚಿಟ್ಟಿರೋಂಥ ಈರುಳ್ಳಿನ ಹಾಕ್ಕೊತೀನಿ. ನೆಕ್ಸ್ಟ್ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳಿ. ಈ ರೀತಿ ಒಗ್ಗರಣೆಲೆ ಫ್ರೈ ಮಾಡೋದ್ರಿಂದ ಚೆನ್ನಾಗಿ ಅದೇನು ಖಾರ ಅನಿಸಲ್ಲ ಹಸಿಮೆಣ್ಸಿಕಾಯಿ. ನಾನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು ಮೂರು ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ನಾನು ಸಬ್ಸಿಗೆ ಸೊಪ್ಪು ಹಾಕೋತೀನಿ. ಬೇಕಿದ್ದರೆ ಮೆಂತ್ಯ ಸೊಪ್ಪು, ನೀವು ಸ್ವಲ್ಪ ಪಾಲಕ್ ಸೊಪ್ಪನ್ನು ಹಾಕೋಬೋದು, ರುಚಿಯಾಗೇ ಇರುತ್ತೆ. ನೆಕ್ಸ್ಟ್ ನಾನೀಗ ಕ್ಯಾರೆಟ್ ತುರಿದಿದ್ದೀನಲ್ಲ, ಇದನ್ನು ಕೂಡ ಹಾಕ್ಕೊತೀನಿ. ಆಮೇಲೆ ತೆಂಗಿನಕಾಯಿನ ನೀವು ಎಷ್ಟಾದರೂ ಹಾಕೋಬೋದು, ನಿಮ್ಮ ರುಚಿಗೆ ತಕ್ಕಂಗೆ ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಕಾಯಿ ಕಡುಬು ಅಂತಲೇ ಮಾಡ್ತಾರೆ, ಆದರೆ ನಾನು ಅದ್ರ ಜೊತೆಗೆ ಇದೆಲ್ಲ ಸೇರಿಸ್ಕೊತೀನಿ. ಮೆಂತ್ಯ ಸೊಪ್ಪಿದ್ದಿದ್ರೆ ನನ್ನ ಹತ್ರ ಖಂಡಿತ ಹಾಕ್ತಿದ್ದೆ, ಯಾಕಂದರೆ ತುಂಬಾ ಚೆನ್ನಾಗಿರುತ್ತೆ, ಕಹಿ ಏನೂ ಇರೋದಿಲ್ಲ. ನೋಡ್ತಾ ಇರ್ಬೋದು, ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ನೋಡ್ತಿದ್ರೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ನಾನು 1.5 ಲೋಟ ಅಕ್ಕಿಗೆ ಅದೇ ಲೋಟದಲ್ಲಿ ನಾನು ಅಂದರೆ 1 ಲೋಟ ಅಕ್ಕಿಗೆ 2 ಲೋಟ ನೀರು ರೀತಿ ಹಾಕ್ಕೊತೀನಿ. ನೀರು ಚೆನ್ನಾಗಿ ಕುದೀತಿರುವಾಗ ನಾನು ಅಕ್ಕಿನ ನೀಟಾಗಿ ತೊಳೆದುಬಿಟ್ಟು ಒಂದು ಸ್ವಲ್ಪ ಮೇಲ್ಗಡೆ ನೀರೆಲ್ಲ ಚೆಲ್ಬಿಟ್ಟು ಆಮೇಲೆ ಹಾಕ್ತೀನಿ. ಯಾಕಂದರೆ ಹಿಂದಿನ ದಿನ ತೊಳೆದು ನಾನು ಒಣಗಿಸಿತ್ತಿಲ್ಲ. ಹಾಗಾಗಿ ನೋಡಿ, ಈ ರೀತಿ ಅಕ್ಕಿ ಹಾಕಿದ ಮೇಲೆ ಮುದ್ದೆ ಮಾಡೋ ಕೋಲು ಇರುತ್ತಲ್ಲ, ಅದೇ ಕೋಲಲ್ಲಿ ತಿರುಕೊಂತಾ ಇರಬೇಕು. ಅಕ್ಕಿ ಹಾಕ್ತಾ ಇರಬೇಕು, ನಾವು ಈ ಕಡೆ ತಿರುಗ್ತಾ ಇರಬೇಕು, ಯಾಕಂದರೆ ಗಂಟಾಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ತಿರುಗ್ಕೊಳ್ಳೋಣ. ಇದು ಚೆನ್ನಾಗಿ ತಿರುವಾದ್ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಡೋಣ. ಈ ಮುದ್ದೆ ಬೇಯಿಸ್ಕೊತೀವಲ್ಲ ಆ ಬೆಲೆ, ಹಾಗೆ ಒಂದು 10 ನಿಮಿಷ ಬೇಯಿಸ್ಕೊಂಡು ನಂತರ ಒಂದು ಇಡ್ಲಿ ಪಾತ್ರೆ ಇಟ್ಬಿಟ್ಟು ನೀರು ಹಾಕ್ಬಿಟ್ಟು ಬಿಸಿ ಮಾಡ್ಲಿಕ್ಕೆ ಇಟ್ಕೊಳ್ಳೋಣ. ಅದಾದಮೇಲೆ ನೋಡಿ, ಈ ರೀತಿ ಚೆನ್ನಾಗಿ ತಿರುಗ್ಕೋಬೇಕು. ಇದು ಬೆಂದಿರೋ ಅಂಥ ಈ ಅಕ್ಕಿ ಕಡುಬು ಹಿಟ್ಟನ್ನ ಚೆನ್ನಾಗಿ ತಿರುಕೊಳ್ಳೋಣ. ಸೇಮ್ ಈ ಮುದ್ದೆ ಕಟ್ತೀವಲ್ಲ ಆ ರೀತಿ ಒಂದು ಪ್ಲೇಟಿಗೆ, ಒಂದು ಸಿಲ್ವರ್ ಪ್ಲೇಟಿಗೆ ನಾವು ನೀರು ಹಾಕ್ಕೊಂಡು ನಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಮಾಡ್ಕೋಬೋದು. ನಾವು ಗುಂಡು ಗುಂಡಕ್ಕಾದರೂ ಮಾಡ್ಕೋಬೋದು, ಯಾವ ಶೇಪ್ ಬೇಕಾದರೂ ಮಾಡ್ಕೋಬೋದು, ಕಡುಬು ಥರನಾದರೂ ಮಾಡ್ಕೋಬೋದು. ಈಗ ನಾನು ಎಲ್ಲ ಕಡುಬುಗಳನ್ನು ನಾನು ಒಂದು ಪ್ಲೇಟಿಗೆ ಹಾಕೋತೀನಿ. ಅದಾದಮೇಲೆ ನಾನು ಇಡ್ಲಿ ಪಾತ್ರೆ ನೀರು ಬಿಸಿ ಆಗ್ಲಿಕ್ಕೆ ಇಟ್ಟಿದ್ನಲ್ಲ, ಈ ಇಡ್ಲಿ ಪಾತ್ರೆಗೆ ನಾನು ಇಡ್ಲಿ ಪಾತ್ರೆದೇ ಪ್ಲೇಟ್ ಇಟ್ಕೊಂಡು ಹಾಕೋತೀನಿ. ನಿಮಗೆ ಕಡುಬು ಮಾಡೋ ಪ್ಲೇಟೇ ಒಂದು ಸಿಗುತ್ತೆ, ಅದು ಸಮವಾಗಿರುತ್ತೆ. ಆ ಪ್ಲೇಟ್ನೂ ಬೇಕಾದರೆ ಇಡ್ಲಿ ಪಾತ್ರೆ ಒಳಗಡೆ ಇಟ್ಕೊಂಡು ಹಾಕೋಬೋದು. ಇದ್ದರೆ ನಾನು ಮಾಮೂಲಿ ಇಡ್ಲಿ ಮಾಡೋ ಪ್ಲೇಟ್ನೇ ಹಾಕಿದ್ದೀನಿ. ಈಗ ಎಲ್ಲ ಕಡುಬುಗಳನ್ನು ಒಂದೊಂದೇ ನೀಟಾಗಿ ಜೋಡಿಸ್ಕೊತೀನಿ. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಿರೋದ್ರಿಂದ ಅದು ಮೆತ್ತಗೂ ಆಗಿರಲ್ಲ, ಗಟ್ಟಿಗೂ ಇರಲ್ಲ, ಕರೆಕ್ಟಾಗಿ ಅಳತೆ ಇರುತ್ತೆ. ಈಗೆಲ್ಲನೂ ಕಡುಬುಗಳನ್ನ ನೀಟಾಗಿ ಜೋಡಿಸಿ ನಾನು ಮುಚ್ಚಳ ಮುಚ್ತೀನಿ. ಮುಚ್ಚಳ ಮುಚ್ಚಿಬಿಟ್ಟು ನಾನು ಮುಂಚೆನೇ ಇದು 15 ನಿಮಿಷ ಬೆಂದಿರೋದ್ರಿಂದ ಇವಾಗ ಒಂದು 15 ನಿಮಿಷ, 10ರಿಂದ 15 ನಿಮಿಷ ನಾನು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊತೀನಿ. ನೋಡಿ ಬೆಂದಿದೆ, ಯಾವ ರೀತಿ ಬೆಂದಿದೆ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಈ ರೀತಿ ಮಾಡಿ ನೋಡಿ. ಒಂದೇ ರೀತಿ ತಿಂಡಿ ತಿಂದು ಬೋರ್ ಆಗಿರುತ್ತಲ್ವ, ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ತುಂಬಾ ರುಚಿಯಾಗಿ ಕೂಡ ಬಂದಿತ್ತು. ಮತ್ತಿದು ತುಂಬಾ ಆರೋಗ್ಯಕರವಾಗಿರುತ್ತೆ. ಯಾಕಂದರೆ ಇದರಲ್ಲಿ ನಾವು ಕ್ಯಾರೆಟು, ಸಬ್ಸಿಗೆ ಸೊಪ್ಪು, ಮೆಂತ್ಯಕಾಳು ಹಾಕಿರೋದ್ರಿಂದ ತುಂಬಾ ಒಳ್ಳೆಯದು. ಒಮ್ಮೆ ಈ ರೀತಿ ನೀವು ಕೂಡ ಮಾಡಿ ನೋಡಿ, ತುಂಬಾ ರುಚಿಯಾಗಿತ್ತು ಅಂತ ಹೇಳ್ಬೋದು. ಇದು ಕಾಯಿ ಚಟ್ನಿ ಮತ್ತು ಕಾಯಿ ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ. ಆದರೆ ಮಧ್ಯಾಹ್ನ ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಕಾಯಿ ಚಟ್ನಿ ಹಾಕಿದ್ರೆ ಸ್ವಲ್ಪ ಹುಳಿ ಬಂದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾನು ಕಡಲೆ ಬೀಜದ ಚಟ್ನಿ ಮಾಡಿದ್ದೆ. ಮತ್ತು ಸಾಂಬಾರಲ್ಲಿ ಯಾವ ರೀತಿ ಸಾಂಬಾರಲ್ಲಾದರೂ ಕೂಡ ತಿನ್ಬೋದು, ನಾನ್ ವೆಜ್ ಸಾಂಬಾರಲ್ಲಾದರೂ ತಿನ್ಬೋದು, ಬೇಳೆ ಸಾಂಬಾರಲ್ಲಾದರೂ ತಿನ್ಬೋದು. ಚಿಲ್ಕವ್ರೆ ಕಾಳು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching video.